Hi everyone, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ? ನಾನು ಆರಾಮದೀನಿ. ಆರಾಮಾಗೈತಿ. ಇವಾಗ ನಾನು ಪಂಚಕರ್ಮ ಟ್ರೀಟ್ಮೆಂಟಿಗೆ ಹೋಗಿದ್ದೆ. ಸೊ ಅಲ್ಲಿದೊಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ. ನಾನು ಧನ್ವಂತರಿ ಫೋಟೋ ತೋರಿಸಿದ್ದು ಫಸ್ಟ್. ಧನ್ವಂತರಿಗೆ ನಮಸ್ಕಾರ ಮಾಡಿ ನೆಕ್ಸ್ಟ್ ಪಂಚಕರ್ಮ ಸ್ಟಾರ್ಟ್ ಮಾಡ್ಕೊಂಡ್ವಿ. ಟ್ರೀಟ್ಮೆಂಟ್ ಹಾಕ್ಸ್ಕೊಂಡಿದ್ದೀನಿ. ಸೊ ವೆಯ್ಟ್ ಲಾಸ್ ಆಗೋ ಸಂಬಂಧ ಟ್ರೀಟ್ಮೆಂಟ್ ಹಾಕ್ಸಿದ್ದೆ, ಆಯುರ್ವೇದಿಕ್ ಅಂತ ಹೇಳಿ. ಬೆಳಗ್ಗೆ ಅದೆಲ್ಲ ಹಾಕ್ಸ್ಕೊಂಬಂದು ಒಂದು ಬಾಣಲೆ ತೊಗೊಂಡಿದ್ದೆ ನಾನು ಮಾರ್ಕೆಟಲ್ಲಿ. ಇದನ್ನು ಸ್ಟಿಕ್ಕರ್ ಹೇಗೆ ಕಿತ್ತೋದು ಅಂತ ಒಂದು ಟಿಪ್ಸ್ ಹೇಳ್ತೀನಿ ಬನ್ನಿ. ಸ್ಟಿಕ್ಕರ್ ಕಿತ್ತಿದರೆ ಹರಿದು ಬಿಡುತ್ತೆ, ಅದು ಅರ್ಧಂಬರ್ಧ ಹರಿಯುತ್ತೆ. ಅದಕ್ಕೆ ಗ್ಯಾಸ್ ಫ್ಲೇಮ್ ಆನ್ ಮಾಡಿ ಸ್ವಲ್ಪ ಬಿಸಿ ಇಡಬೇಕು. ಬಿಸಿ ಇಟ್ಟ ನಂತರ ತಾನೇ ಕಿತ್ತುತ್ತೆ ನೋಡಿ, ವಿಡಿಯೋನಾಗ ತೋರ್ಸಾಕತ್ತೀನಿ. ಸ್ವಲ್ಪ ಬಿಸಿ ಮಾಡಬೇಕು ಪಾತ್ರೆ, ತಾನೇ ರ್ಯಾಪರ್ ಉಚ್ಚಾಗತೈತೆ ನೋಡ್ರಿ. ಅಲ್ಲಿ ಸರಳವಾಗಿ ಉಸ್ತೈತಿ. ಇದು ಟಿಪ್ಸ್ ನಿಮಗೂ ಹೆಲ್ಪ್ ಆಗ್ಬೋದು, ನೀವು ಟ್ರೈ ಮಾಡಿರಿ ಮನ್ಯಾಗ. ಆ್ಯಂಡ್ ಹೊಸ ಕಿಚನ್ ಐಟಮ್ಸ್ ತಂದಿವಲ್ಲ, ಹೀಗಾಗಿ ಅದ್ರಾಗ ಏನಾರು ಮಾಡಬೇಕು ಅನ್ನಿಸ್ತು. ಹೀಗಾಗಿ ಸಡನ್ಲಿ ನಮ್ಮ ಮನೆಯವ್ರಿಗೆ ಮ್ಯಾಗಿ ಮಾಡಿದ್ರೆ ಆಯ್ತು ಅಂತ ಹೇಳಿ ಈವ್ನಿಂಗ್ ಸ್ನ್ಯಾಕ್ಸು ಮ್ಯಾಗಿ ಮಾಡಿದ್ದೆ ಅವರಿಗೆ. maggi recipe ಅಂತೂ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರ್ತೈತಿ. ಆದರೂ ಹೊಸದು ಬಾಣಲೆ ತಂದಿದ್ದೀನಲ್ಲ, ಹೀಗಾಗಿ ವಿಡಿಯೋ ಮಾಡೋದು, ಅದು ಹೆಂಗೆ ಬಳಸ್ತೀವಿ ಅನ್ನುವಂಥದ್ದು ಕುತೂಹಲ ಇರ್ತೈತಿ. ಆ್ಯಂಡ್ ಪಂಚಕರ್ಮ ಟ್ರೀಟ್ಮೆಂಟು ನನಗೆ ಇವತ್ತು ರಿಲೀಫ್ ಅನ್ಸತೈತಿ. ಭಾಳ ಹೆಡ್ಡೇಕ್ ಆಗಕತ್ತಿತ್ತು ನನಗೆ. ರಿಸಲ್ಟ್ ಬರೋಣ ನಾ ಎಲ್ಲಿ ಮಾಡೀನಿ ಅಂತ ಹೇಳಿ ನಿಮಗೆ ಡಿ ಎಮ್ ಹಾಕ್ತೀನಿ, ಇಲ್ಲ ಕಮೆಂಟ್ ಹಾಕ್ರಿ ಎಲ್ಲಿ ಮಾಡ್ಸೀರಿ ಅಂತ ಹೇಳಿ. ನಾನು ಬಾಗಲಕೋಟೆ ಮಾಡ್ಸೀನಿ, ಬಟ್ ಯಾವ ದವಾಖಾನೆ ಅನ್ನೋದು ಹೇಳ್ತೀನಿ. ನನಗೆ ಗ್ಯಾರಂಟಿ ರಿಸಲ್ಟ್ ಬರಲಿ ಅಂದರೆ ನಿಮ್ಗೆ ಹೇಳ್ತೀನಿ, ಯಾಕಂದ್ರೆ ನಿಮಗೂ ಚಲೋ ಆಗಬೇಕು, ನನಗೂ ಚಲೋ ಆಗಬೇಕು. ಹೀಗಾಗಿ ಎಷ್ಟೋ ಮಂದಿ ವೆಯ್ಟ್ ಲಾಸ್ ಮಾಡೋ ಸಂಬಂಧ ಕಾಯ್ತಾ ಇರ್ತೀರಿ. ಹೀಗಾಗಿ ನಾನು ಇದು ಫಸ್ಟ್ ಟೈಮ್ ಟ್ರೈ ಮಾಡಹತ್ತೀನಿ, ನೋಡೋಣ ಎಷ್ಟು ಲಾಸ್ ಆಗ್ತೈತಿ. ಅದ್ರ ಮ್ಯಾಗ ನಾನು ಅವ್ರ ಅಡ್ರೆಸ್ಸು ಮತ್ತು ವಿತ್ ಡಾಕ್ಟ್ರ್ ನೇಮ್ ಅದೆಲ್ಲ ಹೇಳ್ತೀನಿ. ಸಾರಿ. ಆ್ಯಂಡ್ ಇವಾಗ ಮ್ಯಾಗಿ ಮಾಡಿ ನಮ್ಮ ಮನೆಯವರಿಗೆ ಸರ್ವ್ ಮಾಡಬೇಕಂತ ಹೇಳಿ ಒಗ್ಗರಣೆ ಕೊಡಹತ್ತಿದ್ದೆ.
ಪ್ಲೇನ್ ನೀರಲ್ಲೇ ಮಾಡ್ಕೊತಾರೆ ಒಂದಿಷ್ಟು ಮಂದಿ. ನಮ್ಮ ಮನ್ಯಾಗ ಹಿಂಗೆ ಒಗ್ಗರಣೆ, ಈರುಳ್ಳಿ ಒಗ್ಗರಣೆ ಕೊಟ್ರೆ ಊಟ ಮಾಡ್ತಾರೆ. ಹೀಗಾಗಿ ನಾನು ಸ್ವಲ್ಪ ಮ್ಯಾಗಿ ಮಾಡೋ ಮುಂದಾಗ ಉಳ್ಳಾಗಡ್ಡಿ ಒಗ್ಗರಣೆ ಕೊಡ್ತೀನಿ. ಇದಕ್ಕೆ ಸೋಯಾ ಸಾಸ್ ಹಾಕತ್ತೀನಿ ಸ್ವಲ್ಪ, ಒಂದು ಸ್ಪೂನಷ್ಟು. ಆ್ಯಂಡ್ ಕಿಸಾನ್ ಕಂಪ್ನಿದು sweet spicy sauce, tomato sauce ಹಾಕತ್ತೀನಿ. ಸ್ವಲ್ಪನೇ ಹಾಕಬೇಕು. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ನೀರು ಹಾಕೋಬೋದು, ನಿಮ್ಮ ಇಷ್ಟ. ಒಬ್ಬೊಬ್ಬರು ಸ್ವಲ್ಪ ಲಿಕ್ವಿಡ್ ಟೈಪ್ ಕುಡಿತಿರ್ತಾರೆ, ಹೀಗಾಗಿ ನೀರು ಹೆಚ್ಚಿಟ್ಕೋಬೇಕು ಅವರು. ನಾನು ಸ್ವಲ್ಪ ನಮ್ಮ ಮನ್ಯಾಗ ಎಲ್ಲರೂ ಲಿಕ್ವಿಡ್ ಟೈಪ್ ಕುಡಿತಾರೆ, ಅದಕ್ಕೆ ನೀರು ಹೆಚ್ಚು ಹಾಕ್ತೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು ನೀವು. ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ, ಸ್ವಲ್ಪ ಉಪ್ಪು, ಎಲ್ಲ ಮಿಕ್ಸ್ ಮಾಡಂಗೆ ಹಿಂಗೆ ಅಳಗಾಡ್ಸ್ರಿ. ಆಮೇಲೆ ಲಿಡ್ ನೀ ಇದ್ರಾಗ ಕ್ಲೋಸ್ ಮಾಡಿರಿ, ಯಾಕಂದ್ರೆ ಜಲ್ದಿ ಕುದಿತೈತಿ. ನಾವು ಕ್ಲೋಸ್ ಮಾಡಲಿಲ್ಲ ಅಂತಂದ್ರೆ ಮನೆ ತುಂಬೆಲ್ಲ ಘಾಟ್ ಎದ್ದು ಎಲ್ಲರೂ ಕೆಮ್ಮಕ್ಕೆ ಚಾಲು ಮಾಡ್ತಾರೆ. ಅದಕ್ಕೆ ಯಾವತ್ತೂ ಅಡ್ಗೆ ಮಾಡೋ ಮುಂದಾಗ ಲಿಡ್ನ ಕ್ಲೋಸ್ ಮಾಡಬೇಕು ಒಗ್ಗರಣೆ ಕೊಟ್ಟಿಂದ, ಇಲ್ಲ ಮನೆ ತುಂಬ ಘಾಟ್ ಆಗ್ತೈತಿ. ಸೊ ಅದಕ್ಕೆ ಇದೊಂದು ಟಿಪ್ಸ್, ಸರಳವಾದ ಟಿಪ್ಸ್. ಆ್ಯಂಡ್ ಇವೆರಡು ಮಸಾಲ ಪ್ಯಾಕೆಟ್ನ ಹಾಕಿದ್ದೀನಿ. ನಾನು ಇವತ್ತು ಬಳಸ್ತಾ ಇರೋದು ಮ್ಯಾಗಿ ಅಲ್ಲ, ಇಪ್ಪಿ ಕಂಪ್ನಿದು ನೂಡಲ್ಸು ಬಳಸಾತೀನಿ. ಯಾಕೋ ಇಪ್ಪಿ ತಂದಾರೋ, ನಾ ಮ್ಯಾಗಿ ಅಂದ್ಕೊಂಡು ಮ್ಯಾಗಿ ಅಂದೆ, ಇಲ್ಲ ಇಪ್ಪಿ ಇದೆ ಇದು. ಯಾಕೋ ಒಮ್ಮೊಮ್ಮೆ ಹಂಗೆ ಚೇಂಜ್ ತರ್ತಿರ್ತಾರೆ, ಒಮ್ಮೊಮ್ಮೆ ಒನ್ ಟು ತ್ರೀ ನೂಡಲ್ಸ್ ತಂದಿರ್ತಾರೆ. ಹೀಗೆ ಯಾಕೋ ಇವಾಗ ಸ್ವಲ್ಪ ಚೇಂಜ್ ಮಾಡಕತ್ತಾರ ಕಂಪ್ನಿ.
ಇವಾಗ ಕುದಿಯಾಕೆ ಬಿಡೋಣ ಇದನ್ನ. ಒಂದು ಟೂ ಮಿನಿಟ್ಸು ಟೂ ಮಿನಿಟ್ಸು ಕುದಿಯೋ ಮಟ್ಟ ವೇಟ್ ಮಾಡೋಣ. ಈಗ ರೆಡಿ ಆಗೈತೆ ನೋಡ್ರಿ. ಸರ್ವ್ ಮಾಡೀನಿ. ಮ್ಯಾಗಿ ತಿಂದು ಆರು ಆರೂವರೆ ಮ್ಯಾಗಿ ತಿಂದರು. ನೈಟ್ ಏನು ಮಾಡಬೇಕು ಅಂತ ಚಿಂತೆ ಆಯಿತು. ಹಿಂಗಾಗಿ ರೊಟ್ಟಿ ಅದು ಮಾಡಿದ್ದಿಲ್ಲ ಇವತ್ತು. ಸೊ ಏನು ಮಾಡಲಿ ಅಂತ ಹೇಳಿ ಚಪಾತಿ ಹಿಟ್ಟು ನಾದ್ಕೊಂಡೆ. ಏನು ಮಾಡ್ಬೇಕು ಅಂದ್ಕೊಂಡಿನಂದ್ರೆ, ಬ್ಯಾಳೆ ಮ್ಯಾಗಿನ ಕಡುಬು ಅಂತೀವಲ್ಲ ರೀ, ಚಪಾತಿ ಕೊರ್ದು ಕೊರ್ದು ಮಾಡ್ತೀವಲ್ಲ, ನಮ್ಮ ಹಳೆ ಕಾಲದ ಐಟಮು ಉತ್ತರ ಕರ್ನಾಟಕದ್ದು ಹೇಳ್ತಾ ಹೋಗ್ತೀನಿ ನೋಡಿರಿ ವಿಡಿಯೋ. ಚಪಾತಿ ಹಿಟ್ಟು ತೊಗೊಂಡಿದ್ದೀನಿ, ಒಂದಿಷ್ಟು ಮೆಂತ್ಯ ಒಣಗಿಸಿದ್ದೆ ಬಿಸಿಲಾಗ, ಅದನ್ನ ಪುಡಿ ಮಾಡಿ ಹಾಕಾಕತ್ತೀನಿ ಈಗ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಕೆಂಪು ಖಾರ, ಅಚ್ಚ ಖಾರದ ಪುಡಿ ಅಂತಿರಲ್ಲ ಅದು ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾದಬೇಕು. ಒಂದಿಷ್ಟು ಅಜ್ವಾನ್ ತೊಗೋಬೇಕು. ಇದು ನನ್ನ ಓನ್ ರೆಸಿಪಿ, ಯಾಕಂದ್ರೆ ಎಲ್ಲರೂ ಬರೀ ಚಪಾತಿ ಹಿಟ್ಟಿಂದ ಅಷ್ಟೇ ಮಾಡ್ತಾರೆ. ನಾನು ಸ್ವಲ್ಪ ಖಾರ ಖಾರ ಸ್ಪೈಸಿ ಇರಲಿ ಅಂತ ಹೇಳಿ ಮಾಡಾಕತ್ತೀನಿ. ಅಜ್ವಾನ ಸ್ವಲ್ಪ ಕೈಯಾಗ ತಿಕ್ಕೊಂಡು ಹಾಕಿದ್ವಿ ಅಂದ್ರೆ ಘಮ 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 ವಾಸ ಬರ್ತೈತಿ.
ಚಪಾತಿ ಹಿಟ್ಟೇನು ಮಾಡಬಹುದು. ನಾನು ಎಕ್ಸ್ಟ್ರಾ ಇರಲಿ ನಮ್ಮ ಸ್ಪೈಸಿ ಈ ಕಡೆ ಸೈಡಿಂದು ಅಂತ ಹೇಳಿ ನಮ್ಮ ಮನ್ಯಾಗ ಹಿಂಗೆ ಇಷ್ಟಪಡ್ತಾರೆ. ಸೊ ಹಿಂಗಾಗಿ ಸ್ಪೈಸಿ ಸ್ಪೈಸಿಯಾಗಿಯೇ ಮಾಡ್ತಿರ್ತೀನಿ ಅಡ್ಗೆನ. ಇಲ್ಲ ನಮ್ಗೆ ಬೇಡ ಅಂದ್ರೆ ನೀವು ಚಪಾತಿ ಹಿಟ್ಟಿಲೇನ ಮಾಡ್ಕೋಬೋದು. ಈಗ ಎಲ್ಲನೂ ಚೆಂದಾಗಿ ಕಲಸ್ಕೋರಿ. ಕಲಸ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗ ಕಲಸ್ಕೋಬೇಕು. ಚಪಾತಿ ಹಿಟ್ಟು ಕಲಸ್ಕೊತೀವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿ ಕಲಸ್ಕೋಬೇಕು. ಯಾಕಂದ್ರೆ ನೀರಾಗ ಕುದಿಯಕ್ಕೆ ಬಿಡ್ತೀವಲ್ಲ, ಆಗಿನ ಕಾಲದ್ದು pasta ಇದು. pasta ನೀವು ಉಣ್ತೀವಲ್ರಿ ನಾವು ತೊಗೊಂಬಂದು, ಅವಾಗ ಮನ್ಯಾಗ ಮಾಡ್ಕೋತಿದ್ರಿ ಈ type healthy snacks, healthy sorry healthy snacks ಅಂತೀನಿ ನೋಡಿ, ಹೆಲ್ದಿ ರೆಸಿಪಿ ಫುಡ್. ಚೆನ್ನಾಗಿ ಕಲ್ಸ್ಕೋಬೇಕು ಇದನ್ನ. ಕಲಿಸ್ಕೊಂಡು ಒಂದಿಷ್ಟು ಲಾಸ್ಟ್ ಎಣ್ಣೆ ಹಾಕ್ಕೊಂಡು ಮಿದ್ದಿ ಇಡಬೇಕು. ಒಂದು ಟೆನ್ ಮಿನಿಟ್ಸ್ ಇಡಬೇಕು. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಗಟ್ಟಿಗೆ ಮಿದ್ದಿ ಇಟ್ಬಿಡ್ಬೇಕು ಒಂದು ಕಡೆ, ಒಂದು ಸೈಡ. ಎಣ್ಣೆ ಎಲ್ಲ ಕಡೆಯೂ ಅಪ್ಲೈ ಆಗಂಗೆ ಮಿದ್ದಿಡಬೇಕು. ಒಂದು ಪ್ಲ್ಯಾಟ್ ಪ್ಲೇಟ್ ಅಥವಾ ತಾಟು ಮ್ಯಾ ಮುಚ್ಚಿ ಒಂದು ಹತ್ತು ನಿಮಿಷ ಬಿಡಬೇಕು. ಬಿಟ್ಟ ನಂತರ ಈ ಕಡೆ ಒಂದು ಸೈಡ ಬ್ಯಾಳೆ ನೆನೆಯಕ್ಕೆ ಇಡಬೇಕು. ಒಂದು ಎರಡು ಸ್ಪೂನಷ್ಟು, ಟೇಬಲ್ ಸ್ಪೂನಷ್ಟು ಬ್ಯಾಳೆ ನೆನೆಯಕ್ಕೆ ಇಡ್ಬೇಕು. ಯಾಕಂದ್ರೆ ಬ್ಯಾಳೆ ಮ್ಯಾಗಿನ ಕಡುಬು ಅಂತ ಇದಕ್ಕೆ ಹೆಸರು. ನಾವು ಬ್ಯಾಳೆ ಹಾಕ್ಕೊತೀವಿ, ಒಬ್ಬೊಬ್ಬರು ಮೆಂತ್ಯ ನೆನೆ ಇಟ್ಟು ಹಾಕೋತಾರೆ. ಶುಗರ್ ಶುಗರ್ ಪೇಷಂಟ್ ಅಂಥವ್ರು ಎಲ್ಲ ಸ್ವಲ್ಪ ಮೆಂತ್ಯ ನೆನೆ ಇಟ್ಟು ಹಾಕೋತಾರೆ. ನಾವು ಇದು ಇರಲಿ ಅಂತ ಹೇಳಿ ಬ್ಯಾಳಿನೇ ನೆನೆ ಇಟ್ಟಿದ್ದೆ ಒಂದು ಟೆನ್ ಮಿನಿಟ್ಸ್. ಆ್ಯಂಡ್ ನಾನು ಪಂಚಕರ್ಮ ಮಾಡಿಸ್ಕೊಂಡಿದ್ನಲ್ಲ, ಹೀಗಾಗಿ ಏನಾರು ಹೆಲ್ದಿ ಉಣ್ಬೇಕಲ್ಲ, ಅದಕ್ಕೆ ಸೌತೆಕಾಯಿ ತಂದಿದ್ದರು. ಹೀಗಾಗಿ ಸೌತೆಕಾಯಿ ತಿನ್ನಕತ್ತಿದ್ದೆ.
ಪಂಚಕರ್ಮ ಆಗಿಂದ ಇದು ಫೈವ್ ಡೇಸ್ಗೆ ತಿನ್ನಕತ್ತೀನಿ ನಾನು. ಪಂಚಕರ್ಮ ನಡೆದಾಗ ತಿನ್ನಬಾರ್ದು, ಯಾಕಂದ್ರೆ ಇದು ಹೊಟ್ಟೆಗೆ ಹೆವಿ ಆಗುತ್ತೆ. ಸೊ ಹೀಗಾಗಿ ನಾನು ಸೌತೆಕಾಯಿ ತಿನ್ನಕತ್ತಿದ್ದು ಆಫ್ಟರ್ ಫೈವ್ ಡೇಸ್. ಚಲೋ ಬಂದವು ಸೌತೆಕಾಯಿ, ನೀರು ನೀರು ಬೆಂಗಳೂರು ಟೈ ಒಳಗೆ ಸಿಗ್ತಾವಲ್ಲ ಆ ಟೈಪ ನೀರು ನೀರು ದಪ್ಪ ಸೌತೆಕಾಯಿ ಬಂದವು. ನನಗಂತೂ ತುಂಬ ಇಷ್ಟ ಆಯಿತು. ಎರಡೂ ನಾನೇ ತಿಂದೆ.
ಈಗ ನೆನೆ ಇಟ್ಟ ಹಿಟ್ಟನ್ನ ತೊಗೊಂಡು ಚಪಾತಿ ಹಂಗೆ ಲಟ್ಟಿಸ್ಕೋಬೇಕು. ವಿಡಿಯೋನೇ ತೋರ್ಸಾತೀನಿ ನೋಡಿರಿ, ಆ ಟೈಪ ಚಪಾತಿ ಹಂಗೆ ಲಟ್ಟಿಸ್ಕೊಂಡು ತೆಳ್ಳನ ಲಟ್ಟಿಸ್ಕೋಬೇಕು. ನೀವು ಸ್ವಲ್ಪ ನಮ್ಮ ಮನ್ಯಾಗ ದಿಪ್ಪ ಉಣ್ತೀವಿ, ಸ್ವಲ್ಪ ದಪ್ಪನ ಬೇಕು ಅಂದ್ರೆ ದಪ್ಪ ಲಟ್ಟಿಸ್ಕೋಬೇಕು, ಇಲ್ಲ ಮೀಡಿಯಮ್ ಬೇಕಾದವರು ಮೀಡಿಯಮ್ ಆಗಿ ಲಟ್ಟಿಸ್ಕೋಬೋದು. ಆ್ಯಸ್ your interest, ಹೆಂಗೆ ಹೆಂಗೆ ನಿಮ್ಮ ಮನ್ಯಾಗ ಉಣ್ತಾರ ಅದ್ರ ಪ್ರಕಾರ ಮಾಡಿರಿ. ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸೋಣ. ಇದು ಹಳೆ ರೆಸಿಪಿ, ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರ್ತೈತಿ ನಮ್ಮ ಉತ್ತರ ಕರ್ನಾಟಕ ಸೈಡ. ಸ್ವಲ್ಪ ಆರಾಮಿರ್ಲಾರವ್ರಿಗೆ ಭಾಳ ಇದು ಕೊಡ್ತಾರೆ, ಯಾಕಂದ್ರೆ ಬೆಳ್ಳುಳ್ಳಿ ಹೀಗೆಲ್ಲನೂ ಹಾಕಿರ್ತಾರಲ್ಲ, ಹೀಗಾಗಿ ಎಣ್ಣೆ ಅಂಶ ಭಾಳ ಇರಲ್ಲ ಇದ್ರಾಗ. ಇದು ನಮ್ಮ ಮನ್ಯಾಗ ಹಿಂಗೆ ಕೊರಿಯೋದು ಐತಿ. ನಾವು ನಾಲ್ಕು ಟೈ ಹಿಂಗೆ ಕೊರಿತೀವಿ ಅಂದ್ರೆ ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋನ್ಯಾಗ. ಇದು ಹಳೀದು ನಮ್ಮ ಮನ್ಯಾಗಿತ್ತು, ಹೀಗಾಗಿ ಅದನ್ನು ತೊಗೊಂಡ ಕೊರೆಯತ್ತೀನಿ. ಇಲ್ಲ ನೀವು ಚಾಕು ಸಹಾಯಲಿಂತು ಇಲ್ಲ ಸ್ಪೂನಿಲಿಂದು ಹಿಂಗೆ ಚೌಕ್ ಚೌಕಾಗಿ ಕೊರಿಬೋದು ಚಪಾತಿನ. ನಿಮಗೆ ಹೆಂಗೆ ಬೇಕು ಆ ಶೇಪ್ನಾಗ ಕಟ್ ಮಾಡ್ಕೋರಿ. ಇವನ್ನ ಬಿಡಿಸ್ಕೊಂಡು ಕುದಿ ನೀರಿಗೆ ಹಾಕೋಬೇಕು. ಒಂದು ಇದ್ರಾಗ ನೀರು ಕುದಿಯೋಕಿಟ್ಟು ಒಂದಿಷ್ಟು ಬ್ಯಾಳೆ ಇಟ್ಟಿದ್ವಲ್ಲ ಅದನ್ನ ಹಾಕಿ ಕುದಿಯೋಕೆ ಇಟ್ಕೋಬೇಕು ನೀರು. ಆಮೇಲೆ ಈ ಟೈಪ್ ಚಪಾತಿ ಮಾಡಿ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿಕೊಂಡು ಆ ನೀರಾಗ ಹಾಕಬೇಕು ಕುದಿಯೋಕೆ.
ತೋರ್ಸಾತೀನಿ ನೋಡ್ರಿ ವಿಡಿಯೋನ್ಯಾಗ ಹಂಗೆ. ಕುದಿ ನೀರಾಗ ಹಾಕ್ಕೋಬೇಕು. ಇನ್ನೊಂದು ಚಪಾತಿ ಮಾಡತ್ತೀನಿ ನೋಡ್ರಿ, ಚಾಕುಲಿಂತ ಮಾಡತ್ತೀನಿ, ನಿಮ್ಗೆ ಗೊತ್ತಾಗಲಿ ಅಂತ ಹೇಳಿ. ಈ ಟೈಪ ಚೌಕ ಚೌಕ ಕಟ್ ಮಾಡಿಕೊಂಡು ಕುದಿ ನೀರಾಗ ಹಾಕೋಬೋದು. ಇದಕ್ಕೆ ನೀವು ಬೇಕಾದ್ರೆ ಲಾಸ್ಟ್ ಕುದ್ದಿಂದ ಏನು ಮಾಡ್ಕೋಬೋದು ಅಂದ್ರೆ ಸಾಸ್ ಅದು ಆ್ಯಡ್ ಮಾಡ್ಕೋಬೋದು. ಈಗಿನ ಹುಡುಗರು ನಾವು ಬೆಳ್ಳುಳ್ಳಿ ಆ್ಯಂಡ್ ಉಪ್ಪು ಖಾರ ಹಾಕ್ಕೊಂಡು ಉಣ್ತೀವಿ. ಹಿಂಗೆ ಬಿಡಿ ಬಿಡಿಯಾಗಿ ಒಂದೊಂದು ಕುದಿ ನೀರಿಗೆ ಹಾಕೋಬೇಕು. ಬ್ಯಾಳಿನ ಫಸ್ಟ್ ಹಾಕ್ಕೊಂಡು ಮ್ಯಾಗ ಚಪಾತಿ ಕಟ್ ಮಾಡಿ ಮಾಡಿ ಹಾಕೋಬೇಕು. ಇಲ್ಲ ಮೆಂತೆ ಹಾಕೊಳ್ಳೋರು ಮೆಂತೆ ನೆನೆ ಇಟ್ಟು ಹಾಕೋಬೋದು.
ಇದು ರೆಡಿಯಾಗಿದೆ. ಸಬ್ಸ್ಕ್ರೈಬ್ ಮಾಡಿರಿ Varsha Vlogs and share ಮಾಡಿ, ಕಮೆಂಟ್ ಮಾಡಿ. Thank you, love you all, bye bye.